ಸಂಸ್ಕೃತಿಯ ಹೆಗ್ಗುರುತು. ಶ್ರೀಮಾತೆಯವರು ತಮ್ಮ ದೈನಂದಿನ ಜೀವನದಲ್ಲಿ ಈ ಬಗೆಯ ಉದಾತ್ತ ವಿವೇಕಪೂರ್ಣ ನಡವಳಿಕೆಗಳನ್ನು ಅದೆಷ್ಟು ತೋರಿಸಿಕೊಟ್ಟಿದ್ದಾರೆ. ಈಗ ಶ್ರೀಮಾತೆರೇ ಅವ್ರನ್ನ ಕೇಳಿದ್ರು, ಅವ್ರನ್ನ ಸುರಬಾಲೆ ಅಪ್ಪನ್ನ ಕೊಡು ಅಂತ ಕೊಡಲಿಲ್ಲ. ಆಗ ಶ್ರೀಮಾತೆಯರು ದಂಡಿಸ್ಬೋದಾಗಿತ್ತು, ಅವಾಗ ಕೋಪಿಸ್ಕೊಂಡು ಅವ್ರನ್ನ ಬಾಯಿಗೆ ಬಂದಂಗೆ ಬೈಬೋದಾಗಿತ್ತು. ಆದರೆ ಆ ಥರ ಮಾಡಲಿಲ್ಲ. ಎಷ್ಟು ಒಂದು ಸಾಮ್ಯವಾಗಿ ಒಳ್ಳೆ ರೀತಿಯಿಂದಲೇ ಅವ್ರಿಗೆ ತಿಳಿ ಹೇಳಿ ಆ ಒಡವೆ ವಾಪಸ್ ಬರಂಗೆ ಮಾಡಿದ್ರು. ಇದು ಏನು ನಮ್ಮ ಹಿಂದೂ ಸಂಸ್ಕೃತಿಯ ಭಾರತದ ಸ್ತ್ರೀಯರ ಹೆಗ್ಗುರುತು. ಅದು ಎಂಥ ತಪ್ಪಾಗಿರ್ಲಿ ಅವ್ರನ್ನ ಕಟುವಾಗಿ ಮಾತಾಡ್ದಂಗೆ ಒಳ್ಳೆ ರೀತಿಯಿಂದ ಪ್ರೀತಿಯಿಂದ ಅವ್ರಿಗೆ ಬುದ್ಧಿನೂ ಬರಬೇಕು, ಈ ಕಡೆ ಕೆಲಸನೂ ಆಗಿರ್ಬೇಕು, ಆ ಥರ ಮಾಡ್ತಾರೆ. ಆ ಸೂಕ್ಷ್ಮತೆ ಶ್ರೀಮಾತೆಯರು ನಮ್ಮೆಲ್ಲ ಸ್ತ್ರೀಯರಿಗೆ ತಿಳಿಸ್ಕೊಟ್ರು. ಆಗಲೇ ನಡೆದಿತ್ತು ಅದು. ಈ ಥರ ಮಾಡೋದು ನಮ್ಮ ಭಾರತೀಯ ಹೆಣ್ಮಕ್ಳು ಮಾತ್ರ, ಬೇರೆ ಎಲ್ಲೂ ಅದಾಗಲ್ಲ ಅಂತ ಹೇಳ್ತಾರೆ. ಸುರಬಾಲೆ ತನ್ನ ಕಳೆದು ಹೋದ ಆಭರಣಗಳಿಗಾಗಿ ಸಿಂಹವಾಹಿನಿಯನ್ನು ಪ್ರಾರ್ಥಿಸಿಕೊಂಡಳು. ಶ್ರೀಮಾತೆಯವರ ಮೂಲಕ ಆ ಒಡವೆಗಳು ಹಿಂತಿರುಗಿ ಬಂದವು. ತನ್ನ ಪಂಚಪ್ರಾಣದಂತಿದ್ದ ಆಭರಣಗಳು ಕೊನೆಗೂ ಕೈ ಸೇರಿದುವಲ್ಲ ಎಂಬ ಸಂತೋಷದಿಂದ ಅವಳು ಶ್ರೀಮಾತೆಯವರಿಗೆ ಕೃತಜ್ಞಳಾಗಿರಬೇಕಾಗಿತ್ತು. ಆದರೆ ಆ ಹುಚ್ಚು ಬುದ್ಧಿಯವಳು ಕೃತಜ್ಞತೆ ತಾಳುವುದರ ಬದಲು ಅವರ ಮೇಲೆಯೇ ಇನ್ನಷ್ಟು ಸಂಶಯ ತಾಳಿದಳು. ಇದು 1913ರಲ್ಲಿ ನಡೆದ ಪ್ರಸಂಗ. ರಾಧಾರಾಣಿ ಆಗ 13 ವರ್ಷದ ಹುಡುಗಿ. ನೋಡ್ರಿ, ಅವಳೀಗ ಆಭರಣ ಕಳೆದೋಗಿತ್ತು ಅಂತ ಸಿಂಹವಾಹಿನಿ ಮೊರೆ ಇಟ್ಟು ಮತ್ತೆ ಶ್ರೀಮಾತೆಯವರು ಅವ್ರನ್ನೆಲ್ಲ ಹೋಗಿ ಕರ್ಕೊಂಬಂದು ಆಭರಣ ಕೊಡಿಸಿದ್ದಲ್ಲ. ಈಗ ಅವಳು ಹೇಳ್ಬೋದಿತ್ತು, ನನ್ನ ಆಭರಣ ನನಗೆ ಸಿಕ್ಕು, ನಿಮಗೆ ತುಂಬ thanks ಅಂತ. ಅದೇನೂ ಇಲ್ಲ, ಇನ್ನಷ್ಟು ಇನ್ನೂ ಆರೋಪ ಹೊರಿಸ್ತಿಲ್ಲ ಅವಳಿಗೀಗ ಶ್ರೀಮಾತೆಯವ್ರಿಗೆ ಇವಳು ಸುರಬಾಲೆ. ಈ ಅತ್ತಿಗೆ ನನ್ನ ಮಗಳು ರಾಧಿಗೆ ಅಫೀಮು ಕೊಟ್ಟು ಅವಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ಬಿಟ್ಟಿದ್ದಾಳೆ. ಸಾಲದಕ್ಕೆ ತನಗೆ ಬಂದ ಕಾಣಿಕೆಯ ಹಣವನ್ನೆಲ್ಲ ಯಾವ ಯಾವುದಕ್ಕೋ ಖರ್ಚು ಮಾಡಿ ಬಿಡುತ್ತಾಳೆ. ರಾಧಿಗೆ ಅಂತ ಏನನ್ನೂ ಉಳಿಸುತ್ತಿಲ್ಲ ಎಂಬ ಸಂಶಯ ಪಿಶಾಚಿ ಅವಳ ತಲೆಯೊಳಗೆ ಹೊಕ್ಕಿಬಿಟ್ಟಿತ್ತು. ಮೊದಲೇ ಆ ಥರ ಭಾವಿಸ್ಕೊಂಡಿದ್ಲ ಅವಳು. ಈ ಅತ್ತಿಗೆ ಇದಾರ, ಅತ್ತಿಗೆ ಆಗ್ಬೇಕಲ್ಲ, ಮತ್ತೆ ಇವರೆಲ್ಲ ತಮ್ಮನ ಹೆಂಡ್ತಿರು, ಅವ್ರಿಗೆ ಏನ್ ಕಾಣಿಕೆ ಬಂದ್ರು ನನಗೇ ಕೊಡ್ಬೇಕು, ನನ್ನ ಮಗಳಿಗೆ ಕೊಡ್ಬೇಕು, ಎಲ್ಲಾರ್ಗೂ ಕೊಡ್ತಿದ್ರು ಶ್ರೀಮಾತೆಯರು. ಎಲ್ಲಾರ್ಗೂ ಸಮಾನ ರೀತಿಯಲ್ಲಿ ನೋಡ್ತಿದ್ರು, ಎಲ್ಲಾ ತಮ್ಮನ ಹೆಂಡ್ತಿರು, ತಮ್ಮನ ಮಕ್ಕಳ. ಇವಳಿಗೆ ಮಾತ್ರ ನನಗೇ ಬೇಕು, ನನ್ನ ಮಗಳೇ ನೋಡ್ಕೋಬೇಕು, ನನ್ನ ಗಂಡ ಇಲ್ಲ, ನನ್ನ ಗಂಡ ಶ್ರೀಮಾತೆರಿಗೆ ಒಪ್ಸೋಗಿದ್ದಾರೆ ಜವಾಬ್ದಾರಿ, ಅವ್ರು ನನಗೇ ಮೀಸಲು ಅನ್ನೋ ಥರ ಇವಳು ಆಡ್ತಿದ್ಲು. ಈಗ ಇದು ಒಂದು ಘಟನೆ ನಡೀತಾ, ಮೊದಲೇ ಆ ಭಾವನೆ ಇತ್ತಲ್ಲ ಅವಳಿಗೆ, ಮತ್ತೆ ಹೇಳ್ತಿದ್ದಾಳೆ ನೋಡಿ. ಇನ್ನೂ ಕೇಳಬೇಕೇ, ಶ್ರೀಮಾತೆಯವರನ್ನು ಯದ್ವಾ ತದ್ವಾ ಬೈಯತೊಡಗಿದಳು. ಎಷ್ಟೋ ವರ್ಷಗಳಿಂದ ಆಕೆಯ ಹುಚ್ಚಾಟವನ್ನು ಹಿಂಸೆಯನ್ನು ಸಹಿಸಿಕೊಂಡಿದ್ದ ಶ್ರೀಮಾತೆ ಇದಕ್ಕೂ ಪ್ರತಿಕ್ರಿಯಿಸದೆ ಸುಮ್ಮನಿದ್ದರು. ಅವಳ ನಿಂದನೆಯನ್ನು ಕೇಳಿ ಅವರು ಒಳೊಳಗೆ ಸಂಕಟ ಪಡುತ್ತಿದ್ದರು ಎಂದರ್ಥವಲ್ಲ. ಆ ಮಾತುಗಳು ಯಾವುವೂ ಅವರನ್ನು ಮುಟ್ಟಲೇ ಇಲ್ಲ ಅಷ್ಟೇ. ಒಂದು ವೇಳೆ ಅವರು ಆಕೆ ಅಂದದ್ದನ್ನೆಲ್ಲ ಕೇಳಿಕೊಂಡು ದುಃಖಿಸುತ್ತಿದ್ದರೆ ಅಥವಾ ತಾವು ಪ್ರತಿಯಾಗಿ ಏನಾದರೂ ಅಂದಿದ್ದಿದ್ದರೆ ಅವರ ಮಹಾತ್ಮ್ಯವೇನಿರುತ್ತಿತ್ತು ನೋಡ್ರಿ. ಅವಳಿಗೆ ಫಸ್ಟ್ ಅದು ಒಂದು ನೋವಿತ್ತ, ಇದು ಹಿಂಗಾಯ್ತಾ, ಮತ್ತೆ ಬಾಯಿಗೆ ಬಂದಿದ್ದು ಒಂದು ಮಾತು ಬಿಡದೆ ಬರೆಯ ಕತ್ಬಿಟ್ಲು. ಆದರೆ ಶ್ರೀಮತಿಯರು ಏನಾದರೂ ಹೇಳ್ಬೋದಿತ್ತು, ಹಾಗೆ ಯಾಕಂತೀಯ ಮಾಡ್ತೀಯ ಈ ಥರ. ನಮ್ಮ ಸಾಮಾನ್ಯ ಜನಗಳಾಗಿದ್ರೆ ಒಂದು ಮಾತು ಎರಡು ಮಾತು ಸುಮ್ಮನೆ ಇರ್ತೀವಿ, ಆಮೇಲೆ ಅದು ತರಾಟೆ ತಗೊಂಡು ಏನು.